Agni, forever on fire.
ಅನರ್ಹ ಸುದ್ದಿಯಿಂದ ಆಘಾತಕ್ಕೊಳಗಾದ ಫೋಗಟ್, ಹೈಡ್ರೇಷನ್ನಿಂದ ಬಳಲುತ್ತಿದ್ದ ಫೋಗಟ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಪ್ಯಾರಿಸ್ ಆಸ್ಪತ್ರೆಗೆ ದಾಖಲಾದ vinesh phogat, ತೂಕ ಇಳಿಸೋಕೆ ರಾತ್ರಿಯೆಲ್ಲ ವರ್ಕೌಟ್ ಮಾಡಿದ್ದ ಫೋಗಟ್. ನೋಡಿ, ಅವ್ರಿಗೂ ಕೂಡ ಆಘಾತ ಆಗಿದೆ. ಎಂಥವ್ರಿಗಾದ್ರೂ ಆಘಾತ ಆಗತ್ತೆ. ಸಾಕಷ್ಟು ಕಷ್ಟಪಟ್ಟಿದ್ರು, ಇವತ್ತು ಫೈನಲ್ ಇತ್ತು, ಗೆಲ್ತೀನಿ ಅಂತ ಭರವಸೆ ಇತ್ತು. ಆದರೆ ಇದೆಲ್ಲದರ ನಡುವೆ ಅನರ್ಹ ಅನ್ನುವಂಥ ಆಘಾತ. ರಾತ್ರಿಯೆಲ್ಲ ವರ್ಕೌಟ್ ಮಾಡಿದ್ರು, ಇದರಿಂದ ದಣಿದಿದ್ರು, ಡಿಹೈಡ್ರೇಷನ್ ಸಮಸ್ಯೆ ಆಗಿತ್ತು ಅವರಿಗೆ, ಪೋಗಟ್ಗೆ. ಇದೀಗ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಪ್ಯಾರಿಸ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ vinesh phogat. ತೂಕ ಇಳಿಸೋಕೆ ರಾತ್ರಿಯೆಲ್ಲ ವರ್ಕೌಟ್ ಮಾಡಿದ್ರು ಫೋಗಟ್. ಇದರಿಂದ ಅವರ ಆರೋಗ್ಯದಲ್ಲೂ ಕೂಡ ಸಮಸ್ಯೆ ಕಂಡಿತ್ತು. ಇನ್ನೊಂದು ಕಡೆಯಲ್ಲಿ ಈ ಅನರ್ಹ ಅನ್ನುವಂಥ ವಿಚಾರ ಅವರನ್ನ ಡಿಸ್ಟರ್ಬ್ ಮಾಡಿದೆ, ಆಘಾತಕ್ಕೆ ಒಳಗಾಗಿದ್ದಾರೆ. ಸದ್ಯ ಫೋಗಟ್ ಆಸ್ಪತ್ರೆಯಲ್ಲಿ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ತಾ ಇದ್ದಾರೆ. ಭಾರತ ಇದನ್ನ ಖಂಡಿಸ್ತಾ ಇದೆ. ಒಂದು ಕಡೆಯಲ್ಲಿ ಮನವಿಯನ್ನ ಮಾಡ್ಕೊಳ್ಳಲಾಗ್ತಾ ಇದೆ, ಇನ್ನೊಂದು ಕಡೆಯಲ್ಲಿ ದೂರನ್ನ ದಾಖಲು ಮಾಡಲಿಕ್ಕೆ ತಯಾರಿಯನ್ನ ಮಾಡ್ಕೊಳ್ಳಲಾಗಿದೆ. ಮತ್ತೊಂದು ಕಡೆಯಲ್ಲಿ ಪ್ರಧಾನಿ ಮೋದಿ ಅವರು ಟ್ವೀಟ್ ಮಾಡಿದ್ದಾರೆ ಮತ್ತು PT Usha ಅವರಿಗೆ ಕರೆ ಮಾಡಿ ಇದನ್ನು ಯಾವುದೇ ಕಾರಣಕ್ಕೂ ಬಿಡಬಾರ್ದು, ವಿರೋಧಿಸಬೇಕು, ಬಲವಾಗಿ ವಿರೋಧಿಸಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನನ್ನ ಕೊಲೀಗ್ ಪ್ರಭು, ಡೆಸ್ಕ್ನಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಭು, ಎಲ್ರಿಗೂ ಒಂದು ಖುಷಿ ಇತ್ತು, ಇವತ್ತು ನಮಗೆ ಬಂಗಾರ ಬಂದೇ ಬರುತ್ತೆ ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿತ್ತು. ಆದರೆ ಅನಿರೀಕ್ಷಿತವಾಗಿ ಅನರ್ಹ ಅನ್ನುವಂಥ ವಿಚಾರ ತುಂಬಾನೇ ಶಾಕಿಂಗ್ ಆಗಿದೆ. ಏನ್ ಸಮಸ್ಯೆ ಆಯಿತು, ಎಲ್ಲಿ ಎಡವಿದ್ವಿ? ಈಗ ಸದ್ಯ ಫೋಗಟ್ ಅವರು ಕೂಡ ಹಾಸ್ಪಿಟಲ್ನಲ್ಲಿ ಇದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಅವರ ಆರೋಗ್ಯ ಸ್ಥಿತಿ ಹೇಗಿದೆ?
ಖಂಡಿತ ನೀತಿ, ಇದು ಕೋಟ್ಯಾನುಕೋಟಿ ಭಾರತೀಯರಿಗೆ ಒಂದು ರೀತಿ ಬರ ಸಿಡಿಲಿನ ಸುದ್ದಿ ಅಂತ ಹೇಳ್ಬೋದು. ಯಾಕಂದ್ರೆ ಬಹಳ ನಿರೀಕ್ಷೆ ಇತ್ತು vinesh phogat ಅವರು ಭಾರತಕ್ಕೆ ಚಿನ್ನದ ಹುಡುಗಿಯಾಗಿ ಪ್ಯಾರಿಸ್ನಿಂದ ಮರಳ್ತಾರೆ ಅಂತ ಹೇಳಿ. ಆದರೆ ಅದು ಪ್ರಾರ್ಥನೆ ಈಡೇರಿಲ್ಲ ಅನ್ನೋದು ಕೂಡ ನಮ್ಗೆ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ 50 kg ವಿಭಾಗದಲ್ಲಿ ಕುಸ್ತಿಯನ್ನು ಆಡ್ತಾ ಬರ್ತಾ ಇದ್ರು. ಅಂದರೆ 50 kg ವಿಭಾಗದಲ್ಲಿ ಈ ಬಾರಿ ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ. ಅವರು ಆ್ಯಕ್ಚುಲಿ 53 kg ವಿಭಾಗದಲ್ಲಿ ರಿಯೋ ಒಲಿಂಪಿಕ್ಸು ಮತ್ತು ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಆಡ್ಕೊಂಡು ಬರ್ತಾ ಇದ್ರು. ಬಟ್ ಇಲ್ಲಿ ಕೆಲವೊಂದಿಷ್ಟು ಕುಸ್ತಿ ನಿಯಮಗಳ ಪ್ರಕಾರ ಏನಾಗಿದೆ ಅಂತ ಹೇಳಿದ್ರೆ 100 ಗ್ರಾಂ ತೂಕ ಹೆಚ್ಚಿಗೆ ಬಂದಿದೆ ಅಂತ ಹೇಳಿ. ಅಂದರೆ ಸಾಕಷ್ಟು ವರ್ಷಗಳ ಶ್ರಮ vinesh phogat ಅವ್ರದ್ದು ಬರೀ 100 ಗ್ರಾಂ ತೂಕ ಹೆಚ್ಚಾಯಿತು ಅನ್ನುವಂಥ ಕಾರಣಕ್ಕೋಸ್ಕರ ಎಲ್ಲವೂ ಕೂಡ ವ್ಯರ್ಥ ಆಯ್ತಾ ಅನ್ನುವಂಥ ಸದ್ಯಕ್ಕೆ ಎದ್ದಿರುವಂತಹ ಪ್ರಶ್ನೆ. ಬಟ್ ಈಗ vinesh phogat ಅವರು ನೀವು ಹೇಳದಾಗೆ ನಿನ್ನೆ ರಾತ್ರಿ ಸಿಕ್ಕಾಪಟ್ಟೆ ವರ್ಕೌಟ್ ಮಾಡಿದ್ರು, ಜಿಮ್ ಮಾಡಿದ್ರು, ಸೈಕ್ಲಿಂಗ್ ಮಾಡಿದ್ರು, ಸ್ಕಿಪ್ಪಿಂಗ್ ಮಾಡಿದ್ರು. ಅದರ ಬೆವರು ಅಂದರೆ ಆ ಒಂದು ದಪ್ಪನಾಗಿರುವಂಥ ಜರ್ಕಿನ್ ಹಾಕೊಂಡು ಮೈ ತುಂಬ ಎಲ್ಲ ಬೆವರು ಸುರಿಸಿದ್ರು. ಅಂದರೆ ಅಷ್ಟರ ಮಟ್ಟಿಗೆ ಕಸರತ್ತನ್ನು ಮಾಡಿದ್ರು ಆ ಒಂದು ತೂಕವನ್ನು ಇಳಿಸ್ಬೇಕಂತ. ಬಟ್ ಇಲ್ಲಿ 52 kg ಆಗಿದ್ರು vinesh phogat ಅವರು. 50 ಅಂದರೆ 2 kg ಜಾಸ್ತಿ ಆಗಿದ್ರು ನಿನ್ನೆಯ ಹೊತ್ತಿಗೆ. ಅಂದರೆ ನಿನ್ನೆ ಸೆಮಿಫೈನಲ್ ಮ್ಯಾಚ್ ಮುಗಿಯುವಂಥ ಸಂದರ್ಭದಲ್ಲಿ 2 kg ಹೆಚ್ಚಿಗೆ ಆಗಿದ್ರು. ಹಾಗಾಗಿ ಆ 2 kg ಇಳಿಸುವಂಥ ಕಸರತ್ತನ್ನು ಕೂಡ ನಿದ್ದೆ ಬಿಟ್ಟು ನಿರಂತರವಾಗಿ ಮಾಡ್ತಾ ಇದ್ರು. ಬಟ್ ಈಗ ಇವತ್ತು ಬೆಳಗ್ಗೆ ಆ್ಯಕ್ಚುಲಿ ಈಗ ತೂಕದ ನಿಯಮಗಳನ್ನ ನೋಡೋದಾದ್ರೆ ಕುಸ್ತಿ ಇನ್ ಟೈಮ್ ಅಂತ ಮಾಡ್ತಾರೆ. ಅಂದರೆ ಎರಡು ಅವಧಿಯಲ್ಲಿ ಆ ಕುಸ್ತಿಪಟುವಿನ ಒಂದು ತೂಕವನ್ನು ಚೆಕ್ ಮಾಡ್ತಾರೆ, ಬೆಳಗಿನ ಜಾವ ಮತ್ತು ಮಧ್ಯಾಹ್ನದ ಸಮಯದಲ್ಲಿ ಮಾಡ್ತಾರೆ. ನಿನ್ನೆ vinesh phogat ಅವರ ಒಂದು ತೂಕ ಮಾಡುವ ಸಂದರ್ಭದಲ್ಲಿ ಕರೆಕ್ಟಾಗಿ 50 kg ಇದ್ರು. ಅಂದರೆ ಈಗ ಜಪಾನ್ನ ಸುಸಾಕಿ ಎನ್ನುವಂಥ ಒಬ್ಬ ಕುಸ್ತಿಪಟುವನ್ನು ಏನು ಸೋಲಿಸಿದ್ದಾರೆ, ಆ ಸಂದರ್ಭದಲ್ಲಿ ಅವರ ತೂಕ ಕರೆಕ್ಟ್ ಆಗಿತ್ತು. ಏನು ಆ ಒಂದು ಮ್ಯಾಚ್ ಮುಗಿದಂಥ ಸಂದರ್ಭದಲ್ಲಿ ತೂಕ ಮಾಡಿದಾಗ 52 kg ತೂಕ ತೋರಿಸುತ್ತೆ.
Okay
ಹಾಗಾಗಿನೇ ನಿರಂತರವಾಗಿ ಕಸರತ್ತನ್ನು ಮಾಡ್ತಾ ಇದ್ರು. ಇವತ್ತು ಬೆಳಗ್ಗೆ ಚೆಕ್ ಮಾಡುವಂಥ ಸಂದರ್ಭದಲ್ಲಿ 100 ಗ್ರಾಮ್ ಎಕ್ಸ್ಟ್ರಾ ತೋರಿಸಿದೆ. ಬಟ್ ಕೆಲವೊಂದಿಷ್ಟು ನಿಯಮಗಳು ಹೇಳ್ತಾ ಇದ್ದಾವೆ. ವಿಶ್ವ ಕುಸ್ತಿ ಸಂಸ್ಥೆ ಕೆಲವೊಂದಿಷ್ಟು ನಿಯಮಗಳ ಪ್ರಕಾರ ಅವಕಾಶ ಇರುತ್ತೆ. 30 ನಿಮಿಷಗಳ ಕಾಲ ತೂಕವನ್ನು ಇಳಿಸಲಿಕ್ಕೆ ಅವಕಾಶ ಇರುತ್ತೆ, ಅಥವಾ ಒಂದು ದಿನ ಅವಕಾಶವನ್ನು ಕೊಡಬಹುದು ಅಂತೇಳಿ ಕೆಲವೊಂದಿಷ್ಟು ಚರ್ಚೆಗಳು ಶುರುವಾಗಿದೆ. ಬಟ್ ಏಕಾಏಕಿ ಯಾಕೆ ಈ ರೀತಿಯಾದಂಥ ನಿರ್ಧಾರವನ್ನು ಕೈಗೊಂಡ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಈ ಹಿಂದೆ ಸಾಕಷ್ಟು ರೀತಿಯಾದಂಥ ಇಂಥ ಕೆಲವೊಂದಿಷ್ಟು ಘಟನೆಗಳಾಗಿದ್ದಾವೆ. 1 ಅಥವಾ 2 kg extra ತೋರಿಸಿಲ್ಲ, ಬರೀ 100 ಗ್ರಾಮ್ ತೋರಿಸಿದ್ದು. ಪರಿಪರಿಯಾಗಿ vinesh phogat ಅವರು ಬೇಡಿಕೊಂಡ್ರು ಅಲ್ಲಿರುವಂತಹ ತೀರ್ಪುಗಾರರಿಗೆ, ಆದರೆ ಯಾರೂ ಕೂಡ ಆಕೆ ಮಾತನ್ನು ಕಿವಿಗೆ ಹಾಕೊಳ್ಳಿಲ್ಲ. ಹಾಗಾಗಿ ಭಾರತ ಈಗ ದೊಡ್ಡ ಮಟ್ಟದ ಹೋರಾಟಕ್ಕೆ ಮುಂದಾಗಿದೆ. ಈಗ ಭಾರತದ ನಿಯೋಗ ಕೂಡ ದೂರನ್ನು ಕೊಟ್ಟಿದೆ. ಪ್ರಧಾನಿ ಮೋದಿ ಕೂಡ ಏನು ಸಾಧ್ಯ ಇದೆಯೋ ಅದೆಲ್ಲವನ್ನು ಕೂಡ ಪ್ರಯತ್ನ ಮಾಡೋಣ ಅಂತೇಳಿ PT Usha ಕರೆ ಮಾಡಿ ಮಾಹಿತಿನ ತೆಗೆದುಕೊಂಡಿದ್ದಾರೆ. ಬಟ್ ಇನ್ನೂ ಕೂಡ ನಿರೀಕ್ಷೆ ನಮ್ದು ಯಾರ್ದು ಕೂಡ ಕಡಿಮೆ ಆಗಿಲ್ಲ. vinesh phogat ಅವರು ಚಿನ್ನದ ಪದಕವನ್ನು ಗೆದ್ದ ಗೆಲ್ತಾರನ್ನುವಂಥ ವಿಶ್ವಾಸ ಇದೆ. ಬಟ್ ಇಲ್ಲಿ ಒಂದೇನು ಅಂತ ಹೇಳಿದ್ರೆ ಚಿನ್ನ ಮತ್ತು ಕಂಚು ಮಾತ್ರ, ಇಲ್ಲಿ ಎರಡು ಪದಕಗಳು ಮಾತ್ರ ಇಲ್ಲಿ ಅವಕಾಶಗಳಿರೋದು. ಹಾಗಾಗಿನೇ ಈಗ ಅವರು ಡಿಹೈಡ್ರೇಷನ್ ಬಳಲ್ತಾ ಇದ್ದಾರೆ, ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ vinesh phogat ಅವ್ರದ್ದು ಒಂದು ರೀತಿ ಹೋರಾಟದ ಬದುಕು ಅಂತ ಹೇಳ್ಬೋದು. ಯಾಕಂದ್ರೆ ನಮಗೆಲ್ಲ ಗೊತ್ತಿದೆ, ಕುಸ್ತಿ ಫೆಡರೇಷನ್ ವಿರುದ್ಧ ಹೋರಾಟವನ್ನು ಮಾಡಿ ಪೊಲೀಸರ ಕಾಲು ತುಳಿತಕ್ಕೊಳಗಾಗಿ ನಿರಂತರವಾಗಿ ಛಲವನ್ನು ಬಿಡದೆ ಬಹಳ ತಯಾರಿಯನ್ನ ಮಾಡಿಕೊಂಡಿದ್ರು. ಅದರಲ್ಲೂ ಈಗ ಇವತ್ತಿನ ಒಂದು ಫೈನಲ್ ಪಂದ್ಯವನ್ನು ಕಣ್ತುಂಬಿಕೊಳ್ಬೇಕು, ಭಾರತಕ್ಕೆ ಮತ್ತೊಂದು ಪದಕ ಖಚಿತ ಅನ್ನುವಂಥ ಒಂದು ಆಶಾಭಾವನೆ ಭಾರತರಿಗಿತ್ತು.
okay
ಬಟ್ ಈಗ ಖಂಡಿತ ನುಚ್ಚುನೂರಾಗಿದೆ. ಬಟ್ ಕೆಲವೊಬ್ರು ಹೇಳ್ತಾ ಇದ್ದಾರೆ ಅವಕಾಶಗಳು ಬಹಳ ಕಡಿಮೆ ಇದೆ, ಹೋರಾಟ ಮಾಡಿದ್ರು ಕೂಡ ಇದು ಸಕ್ಸಸ್ ಆಗೋದಿಲ್ಲ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಈಗ ಅಲ್ಲಿ ಹೆಚ್ಚಿಗೆ ತೂಕ ಎಕ್ಸ್ಟ್ರಾ ತೋರಿಸ್ತಾ ಇದೆ ಅನ್ನುವಂಥದ್ದು ಕೂಡ ಈಗಾಗಲೇ ಅಲ್ಲಿನ ತೀರ್ಪುಗಾರರು ಮತ್ತು ನಮ್ಮ ಭಾರತದ ಕುಸ್ತಿ ಕೋಚ್ ಕೂಡ ಅವರೇ ಅಧಿಕೃತವಾಗಿ ಹೇಳಿದ್ದಾರೆ, ಅವಕಾಶಗಳೆಲ್ಲ ನಮಗೆ ಅನರ್ಹಗೊಳಿಸಲಾಗಿದೆ ವಿನೇಶ್ ಫೋಗಟ್ರನ್ನ, ಹಾಗಾಗಿ ನಾವು ಆಯ್ಕೆಗಳನ್ನು ಕೈ ಬಿಟ್ಟಿದ್ದೇವೆ ಅಂಥೇಳಿ. ಬಟ್ ಇನ್ನೂ ಕೂಡ ಹೋಪಿದೆ ಭಾರತೀಯರಿಗೆ ಅವಕಾಶ ಸಿಗ್ಬೋದು ಅಂತ ಹೇಳಿ ಭಾರತ ಕೂಡ ನಿರಂತರವಾಗಿ ನ್ಯಾಯಯುತವಾಗಿ ಹೋರಾಟದ ಮೊರೆ ಹೋಗಿದೆ ನೀತಿ.
okay okay thank you Prabhu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.